ಹಾಯ್ ಫ್ರೆಂಡ್ಸ್, Mahi vlog ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್ವರಿ. ಇಂದು ನಾವು ಮೈಸೂರಲ್ಲಿರುವ ವ್ಯಾಕ್ಸ್ ಮ್ಯೂಸಿಯಂಗೆ ಬಂದಿದ್ದೀವಿ. ಇದರಲ್ಲಿ ವಿಶೇಷತೆ ಏನು ಅಂತ ಅಂದರೆ, ನಿಜವಾದ ಒಂದು ಸಂಗೀತ ವಾದ್ಯಗಳು, ಪ್ರಪಂಚದಾದ್ಯಂತ ನುಡಿಸುವ ಎಲ್ಲ ರೀತಿಯ ಸಂಗೀತ ವಾದ್ಯಗಳನ್ನು ಅದರ ಒಂದು ಭಿತ್ತಿ ಒಂದು ಚಿತ್ರ, ಅಂದರೆ ಒಬ್ಬ ವ್ಯಕ್ತಿಯ ಒಂದು ಮೂರ್ತಿ ಹೇಗಿರುತ್ತೋ ಆ ರೀತಿ ವ್ಯಾಕ್ಸ್ ಚಿತ್ರಗಳ ಮೂಲಕ ಪ್ರದರ್ಶನ ಮಾಡಿದ್ದಾರೆ. ಸೊ ಹೇಗಿದೆ ಅಂತೇಳಿ ನೋಡೋಣ ಈ ಒಂದು.
ಈ ವ್ಯಾಕ್ಸ್ ಮ್ಯೂಸಿಯಂನ ಎಂಟ್ರಿ ಟಿಕೆಟ್ ಬಂದ್ಬಿಟ್ಟು ಅರವತ್ತು ರೂಪಾಯಿ ಫ್ರೆಂಡ್ಸ್ ಒಬ್ಬರಿಗೆ. ಇದು ಬಸ್ ಸ್ಟಾಪಿಂದ ತುಂಬ ಹತ್ತಿರದಲ್ಲಿದೆ, ಎರಡು ಕಿಲೋಮೀಟರ್ ಅಂತರದಲ್ಲಿ. ಇದು ಹಳೆಯ ಶಿಲಾಯುಗದ ಮಾನವರ ಒಂದು ಜೀವನ ಶೈಲಿಯನ್ನು ತೋರಿಸುವ ಒಂದು ಚಿತ್ರ. ಇಲ್ಲಿರುವ ವಾದ್ಯಗಳು ಹಾಗೂ ಇಲ್ಲಿ ಬಳಸಲಾದ ಚರ್ಮಗಳು, ಚರ್ಮದ ಬಟ್ಟೆಗಳು ಮತ್ತು ಎಲುಬುಗಳಿಂದ ಮಾಡಿದ ಆಯುಧಗಳು ಇವೆಲ್ಲವನ್ನು ಸಹ ಒರಿಜಿನಲ್ ಫ್ರೆಂಡ್ಸ್, ಇವೆಲ್ಲ ನಿಜವಾದವು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಭಾರತೀಯ ಸಂಸ್ಕೃತಿಯ ಅನೇಕ ಸಂಗೀತ ವಾದ್ಯಗಳು. ಒಟ್ಟಾರೆ ಇಡೀ ವಿಶ್ವದಲ್ಲಿ ಯಾವ ಯಾವ ಬಗೆಯ ಒಂದು ಸಂಗೀತ ವಾದ್ಯಗಳಿರುತ್ತೆ ಅವುಗಳನ್ನೆಲ್ಲ ಇಲ್ಲಿ ವ್ಯಾಕ್ಸ್ ಮ್ಯೂಸಿಯಂನಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಫ್ರೆಂಡ್ಸ್. ತುಂಬ ಹಳೆಯ ಕಾಲದಿಂದಲೂ ಸಹ ಇರುವ ವಾದ್ಯಗಳು ಹಾಗೂ ಇವತ್ತಿಗೂ ಇರುವ ವಾದ್ಯಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇವೆಲ್ಲ ವಾದ್ಯಗಳು ನೈಜವಾದ ಚರ್ಮದಿಂದ ಮಾಡಿದವು, ಪ್ರಾಣಿಗಳ ಚರ್ಮದಿಂದ. ಹಾಗೂ ಇವು ನಿಜವಾದ ವಾದ್ಯಗಳು ಫ್ರೆಂಡ್ಸ್. ಅದಕ್ಕೆ ಹಾಗಾಗಿ ನೋಡ್ತಿದ್ದೀರಲ್ಲ, ಈ ಒಂದು ವಾದ್ಯಗಳ ಮೇಲೆ ನಂಬರನ್ನು ಹಾಕಿದ್ದಾರೆ ಪ್ರತಿಯೊಂದಕ್ಕೂ. ಯಾರಿಗಾದರೂ ಸಂಗೀತ ಅಭಿರುಚಿ ಇದ್ದರೆ, ಸಂಗೀತ ವಾದ್ಯಗಳ ಒಂದು ಪರಿಚಯವಿದ್ದರೆ ಇದರ ಒಂದು ವೈಶಿಷ್ಟ್ಯತೆ ಬಹುಬೇಗ ಅರ್ಥವಾಗುತ್ತದೆ. ಇವು ಹಳೆಯ ಕಾಲದ ಟೆಲಿಫೋನ್ಗಳು ಹಾಗೆ ಪ್ರದರ್ಶನದಲ್ಲಿ ಇಟ್ಟಿದ್ದಾರೆ ಫ್ರೆಂಡ್ಸ್. ನೋಡ್ತಿದ್ದೀರಲ್ಲ, ಇಲ್ಲಿ ವಾದ್ಯಗಳ ಹೆಸರುಗಳನ್ನು ಸಹ ಬರೆದಿದ್ದಾರೆ. ಒಂದೊಂದು ವಾದ್ಯಗಳದ್ದು ಒಂದೊಂದು ಸದ್ದು. ಆ ಒಂದೊಂದು ಸದ್ದು ಬರಲು ಒಂದೊಂದು ಬಗೆಯ ಒಂದು ಪರಿಕರಗಳನ್ನು ಬಳಸಿ ವಿಶಿಷ್ಟ ಬಗೆಯಲ್ಲಿ ನಿರ್ಮಿಸಿದ್ದಾರೆ.
ಇಲ್ಲಿ ನೋಡ್ತಿದ್ದೀರಲ್ಲ, ಗೆಜ್ಜೆಗಳು ಸಹ ಇದ್ದಾವೆ ಇಲ್ಲಿ. ಸಣ್ಣ ಸಣ್ಣ ವಾದ್ಯಗಳು, ಕಹಳೆಗಳು ಇತ್ಯಾದಿ. ಇಲ್ಲಿ ಡೋಲು, ತಬಲ, ಇಲ್ಲಿ ಶಹನಾಯಿ ಪೀಪಿಗಳಿದ್ದಾವೆ ಫ್ರೆಂಡ್ಸ್. ಮೇಲೆ ಮಾಡಿರೋದು ಆನೆಯ ದಂತದಿಂದ ಮಾಡಿದ್ದು ಹಾಗೂ ಎತ್ತಿನ ಕೋಡುಗಳನ್ನು ಬಳಸಿ ಸಹ ಮಾಡಿದ್ದಾರೆ. ಶಂಕುಗಳಿದ್ದಾವೆ, ನೋಡ್ತಾ ಇದ್ದೀರಲ್ಲ. ಇಲ್ಲಿ ಝೈಲೋಫೋನು ಮತ್ತಿತರ ಒಂದು ಸಂಗೀತ ವಾದ್ಯಗಳಿವೆ. ಈ ವ್ಯಾಕ್ಸ್ ಮ್ಯೂಸಿಯಂನ ಹೆಸರು ಮೆಲೋಡಿ ವ್ಯಾಕ್ಸ್ ಮ್ಯೂಸಿಯಂ ಅಂತ ಫ್ರೆಂಡ್ಸ್. ಇದು ಒಳಗಡೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂಥರ ಗುಹೆಯಲ್ಲಿ ಹೋಗಿ ಬಂದಂಗೆ ಅನುಭವ ಆಗುತ್ತೆ. ನಾವು ಯಾವ ಕಡೆ ಹೋಗ್ತೀವೋ ದಾರಿನೇ ಗೊತ್ತಾಗಲ್ಲ ಫ್ರೆಂಡ್ಸ್. ಆದರೆ ಇಲ್ಲಿ ಗೈಡ್ ಮಾಡೋಕ್ಕೆ ಮಹಿಳಾ ಸಿಬ್ಬಂದಿಗಳಿರ್ತಾರೆ. ನೋಡ್ತಿದ್ದೀರಲ್ಲ, ವಿವಿಧ ಬಗೆಯ ಗಿಟಾರ್ಗಳು. ಕೆಲವೊಂದು ವಾದ್ಯಗಳ ಹೆಸರೇ ಗೊತ್ತಿಲ್ಲ ಫ್ರೆಂಡ್ಸ್ ನಮಗೆ, ಅಷ್ಟೊಂದು ವಿವಿಧ ಬಗೆಯ ವಾದ್ಯಗಳಿದ್ದಾವೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲಿರೋ ವಾದ್ಯಗಳು, ಬಟ್ಟೆ ಹಾಗೂ ಇವರ ಮೈ ಮೇಲಿನ ಚರ್ಮ, ಕೂದಲು ಪ್ರತಿಯೊಂದು ಒರಿಜಿನಲ್ಲು. ಆದರೆ ಇವರ ಒಂದು ಗೊಂಬೆ ತಯಾರಿ ಮಾಡಿದಾರಲ್ಲ, ಅದು ಒಂದು ಮಾತ್ರ ಡೂಪ್ಲಿಕೇಟು, ನಿಜವಾದ ಮನುಷ್ಯರಲ್ಲ. ಆದರೆ ಇವರಲ್ಲಿ ಹತ್ತಿರ ಇರುವ ಬಟ್ಟೆಗಳಾಯಿತು, ಈ ವಾದ್ಯಗಳಾಯಿತು, ಎಲ್ಲವೂ ನೈಜವಾದವು, ನೈಜವಾದ ವಾದ್ಯಗಳು ಫ್ರೆಂಡ್ಸ್. ಇದು ವೆಸ್ಟರ್ನ್ ಕಲ್ಚರ್ ಒಂದು ವಾದ್ಯಗಳು, ಅಂದರೆ ಪಾಶ್ಚಿಮಾತ್ಯ ದೇಶದಲ್ಲಿ ನುಡಿಸುವ ಒಂದು ವಾದ್ಯಗಳು. ಪಾಶ್ಚಿಮಾತ್ಯ ಸಂಸ್ಕೃತಿಯ ಒಂದು ನಿದರ್ಶನ. ಇದು ಹಳೆಯ ಶಿಲಾಯುಗಕ್ಕಿಂತಲೂ ಹಳೆಯದಾದ ಮಾನವನ ಒಂದು ಪ್ರತಿಕೃತಿ. ಇಲ್ಲಿ ಇನ್ನಿತರ ವಾದ್ಯಗಳು ಪ್ರಸ್ತುತಪಡಿಸಿದ್ದಾರೆ ಫ್ರೆಂಡ್ಸ್.
ಇಲ್ಲಿ ಹೆಚ್ಚಾನೆಚ್ಚು ಕಟ್ಟಿಗೆಯಿಂದ, ಆಮೇಲೆ ಪ್ರಾಣಿಗಳ ಮೂಳೆಗಳಿಂದ ಮತ್ತು ಆನೆಯ ದಂತಗಳಿಂದ ಹಾಗೂ ದನದ ಕೊಂಬುಗಳಿಂದ ಮಾಡಿದ ವಾದ್ಯಗಳು ಸಹ ಇದ್ದಾವೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಯಕ್ಷಗಾನ ಒಂದು ಯಕ್ಷಗಾನ ಮೇಳದ ಒಂದು ದೃಶ್ಯ. ಯಕ್ಷಗಾನದಲ್ಲಿ ಯಾವ್ಯಾವ ಬಗೆಯ ವಾದ್ಯಗಳನ್ನು ನುಡಿಸುತ್ತಾರೆಂದು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಸಹ ಪಾಶ್ಚಿಮಾತ್ಯ ದೇಶದ ಒಂದು ಸಂಗೀತ. ಇದು ನಮ್ಮ ದೇಶದಲ್ಲಿ ಕೇರಳ ಕೇರಳದ ಒಂದು ಸಾಂಸ್ಕೃತಿಕ ಒಂದು ಕಾರ್ಯಕ್ರಮದಲ್ಲಿ ವಾದ್ಯಗಳ ಒಂದು ಮೇಳ, ಅದನ್ನು ಬಿಂಬಿಸುವ ಒಂದು ಚಿತ್ರ ಇದು. ನೋಡ್ತಿದ್ದೀರಲ್ಲ, ಇಲ್ಲಿರೋ ಪ್ರತಿಯೊಂದು ವಾದ್ಯಗಳು ಸಹ ನೈಜವಾದವು. ಬೊಂಬೆಗಳನ್ನು ಆ ರೀತಿ ತಯಾರಿಸಿ ಅವರ ಕೈಯಲ್ಲಿ ಆ ರೀತಿ ವಾದ್ಯಗಳನ್ನು ಇರಿಸಲಾಗಿದೆ. ಇಲ್ಲಿ ನೋಡ್ತಿದ್ದೀರಲ್ಲ, ನಿಜವಾಗ್ಲೂ ಗಾಂಧೀಜಿಯವರು ಕುಳಿತ ಹಾಗೆ ಇದೆ. ಅದೊಂದು ರೀತಿಯ ಜನಾಂಗದ ಒಂದು ಸಂಗೀತ ಕಾರ್ಯಕ್ರಮ. ಇಲ್ಲಿ ನೋಡ್ತಿದ್ರಲ್ಲ ಫ್ರೆಂಡ್ಸ್, ನಾವು ಎಂದೂ ಸಹ ನೋಡದೇ ಇರುವ ವಾದ್ಯಗಳು ಇಲ್ಲಿ ಕಾಣಸಿಗುತ್ತವೆ. ಸಂಗೀತ ಲೋಕದಲ್ಲಿ ಇಷ್ಟೆಲ್ಲ ಒಂದು ವಾದ್ಯಗಳಿವೆ ಅಂತಲೇ ನಮಗೆ ಗೊತ್ತಿರುವುದಿಲ್ಲ. ಇಲ್ಲಿ ನೋಡಿದಾಗ ತುಂಬಾ ಆಶ್ಚರ್ಯ ಆಗುತ್ತೆ. ಒಮ್ಮೆ ಇಲ್ಲಿ ಮೆಲೋಡಿ ವ್ಯಾಕ್ಸ್ ಮ್ಯೂಸಿಯಂಗೆ ಭೇಟಿ ಕೊಡಿ ಫ್ರೆಂಡ್ಸ್, ಮೈಸೂರಿಗೆ ಬಂದಾಗ. ಇಲ್ಲಿಗೆ ಬಂದ ಅನುಭವ ತುಂಬ ಸು ಸುಮಧುರವಾಗಿರುತ್ತದೆ. ಇಲ್ಲಿನ ಸಿಬ್ಬಂದಿಗಳು ಸಹ ಇವರ ಇದರ ವಿವರಣೆಯನ್ನು ನೀಡುತ್ತಿರ್ತಾರೆ. ಈ ವಾದ್ಯಗಳ ಒಂದು ವಿವರಣೆ ಹಾಗೂ ಈ ಒಂದು ಭಿತ್ತಿ ಚಿತ್ರಗಳಿದಾವಲ್ಲ, ಈ ಬೊಂಬೆಗಳ ಒಂದು ಯಾವ ಸಂಸ್ಕೃತಿಯನ್ನು ಪ್ರತಿನಿಧಿಸುತ್ತದೆ ಈ ಸಂಗೀತ ವಾದ್ಯಗಳು ಎಂಬುದನ್ನು ಸಹ ಇಲ್ಲಿ ನೋಡ್ತಿದ್ರಲ್ಲ. ಮಧ್ಯ ಮತ್ತು ಪೂರ್ವ ಅರಬ್ ದೇಶಗಳ ಒಂದು ಸಂಸ್ಕೃತಿ, ಅರಬ್ ದೇಶಗಳಲ್ಲಿ ನುಡಿಸುವ ಒಂದು ವಾದ್ಯಗಳು. ಈ ರೀತಿ ಅವರು ಸಹ ಮಾರ್ಗದರ್ಶನವನ್ನು ನೀಡ್ತಾರೆ ವ್ಯಾಕ್ಸ್ ಮ್ಯೂಸಿಯಂ ನೋಡಲು.
ಇವರ ವೇಷಭೂಷಣ ನೋಡ್ತಾ ಇದ್ರೆ ದಕ್ಷಿಣ ಆಫ್ರಿಕಾ ಅನ್ಸುತ್ತೆ ಫ್ರೆಂಡ್ಸ್. ದಕ್ಷಿಣ ಆಫ್ರಿಕಾದ ಒಂದು ಸಂಗೀತಗೋಷ್ಠಿ. ತುಂಬಾ ದಿನಗಳಿಂದ ಇವರು ಕಾಯ್ದಿಟ್ಟುಕೊಂಡು ಬಂದಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನೋಡ್ತಿದ್ದಾರಲ್ಲ, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರ ಒಂದು ಭಿತ್ತಿಚಿತ್ರ ತರ ಮಾಡಿದ್ದಾರೆ. ಇಲ್ಲಿ ನಿಜವಾಗ್ಲೂ ಮನುಷ್ಯರು ಬಂದು ಕುಳಿತಿರುವ ಹಾಗಿದೆ ಫ್ರೆಂಡ್ಸ್. ನೋಡ್ತಿದ್ದೀರಲ್ಲ, ಇವೆಲ್ಲ ಸಂಗೀತ ವಾದ್ಯಗಳು. ಇದೊಂದು ರೀತಿಯ ಸಂಗೀತ ವಾದ್ಯ. ಒಂದೊಂದು ಸಂಗೀತ ವಾದ್ಯಕ್ಕೂ ಒಂದೊಂದು ರೀತಿಯ ನಾದ ಹೊರಡುತ್ತದೆ ಫ್ರೆಂಡ್ಸ್. ಒಂದು ಇನ್ನೊಂದಕ್ಕೆ ಹೋಲಿಕೆಯಾಗುವುದಿಲ್ಲ. ಆದರೆ ತಾಳಗಳು ಮಾತ್ರ ಪ್ರತಿಯೊಂದು ವಾದ್ಯದಲ್ಲೂ ಸಹ ತಾಳಕ್ಕೆ ತಕ್ಕಂತೆ ನುಡಿಸಬಹುದು. ಆದರೆ ಎಲ್ಲಕ್ಕಿಂತಲೂ ಶ್ರೇಷ್ಠ ನಮ್ಮ ಭಾರತೀಯ ಒಂದು ಸಂಗೀತ, ಕರ್ನಾಟಕ ಸಂಗೀತ ಮತ್ತು ಹಿಂದೂಸ್ತಾನಿ ಸಂಗೀತ ಅಂತಾರಲ್ಲ, ಅದರಲ್ಲಿನ ವಾದ್ಯಗಳು ಬಹಳ ಶ್ರೇಷ್ಠವಾದವು. ಯಾಕಂದರೆ ನಾವೊಬ್ಬ ಭಾರತೀಯರಾಗಿ ಹೆಮ್ಮೆ ಪಡಬೇಕು. ನಮ್ಮದು ಸಾಂಸ್ಕೃತಿಕ ಒಂದು ಶೈಲಿಯ ಸಂಗೀತ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಇದ್ದಾವೆ. ಡಮರುಗ, ಡಕ್ಕೆ, ಡೋಲು ಇತ್ಯಾದಿಗಳು. ಇಲ್ಲಿರುವ ಪ್ರತಿಯೊಂದು ವಾದ್ಯಗಳು ಸಂಗೀತವನ್ನು, ಸ್ವರನ ಹೊರಹೊಮ್ಮಿಸುವ ಶಬ್ದಗಳನ್ನು ಹೊರಚೆಲ್ಲುತ್ತವೆ. ಹಿಂದೂಸ್ತಾನಿ ಸಂಗೀತದ ಒಂದು ಭಿತ್ತಿಚಿತ್ರ ಹಾಗೂ ಇದು ಪಂಜಾಬ್ನ ಜನರು ನುಡಿಸುವ ಒಂದು ಸ್ತಬ್ಧ ಚಿತ್ರ.
ನೋಡ್ತಿದ್ದೀರಲ್ಲ, ಪಂಜಾಬ್ನ ಜನರು, ಅವರ ಸಂಸ್ಕೃತಿ. ಇದು ಪಾಶ್ಚಿಮಾತ್ಯ ರೋಮನ್ ಸಂಸ್ಕೃತಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ವೈವಿಧ್ಯಮಯ ಸಂಗೀತಗಳು ಹಾಗೂ ಬೇರೆ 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 ದೇಶದ ಪಾರಂಪರಿಕ ಸಂಗೀತ ಒಂದು ವಾದ್ಯಗಳು ಇದ್ದಾವೆ. ಹೇಗನ್ನಿಸ್ತು ನಿಮಗೆ ಈ ವ್ಯಾಕ್ಸ್ ಮ್ಯೂಸಿಯಂನ ವಿಡಿಯೋ? ತಪ್ಪದೇ ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು. ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ದಯವಿಟ್ಟು. ನಿಮ್ಮ ಬೆಂಬಲ ನನಗೆ ಅತ್ಯಗತ್ಯ.